ನಮ್ಮ ಕಣ್ಣೀರು ಒರೆಸೋ ಕೆಲಸ ಬೇಡ, ಕಣ್ಣೀರ್ ನಿಲ್ಸೋ ಕೆಲಸ ಆಗ್ಬೇಕಾಗೈತಿ. ರೈತರಿಗೆ ರಸಗೊಬ್ಬರ ಮಾರೋರು, ರೈತರಿಗೆ ಕ್ರಿಮಿನಾಶಕಗಳನ್ನ ಮಾರೋರು, ರೈತರು ಬೆಳೆದ ಬೆಳೆಗಳನ್ನ ಮಾರಾಟ ಮಾಡುವಂತ ದಲ್ಲಾಳಿಗಳು, ಅದರಿಂದ ಆಹಾರ ಉತ್ಪನ್ನ ತಯಾರು ಮಾಡೋರು, ಇವರೆಲ್ಲ ವರ್ಷ ಬಡ ಇನ್ನೊಂದು ವರ್ಷಕ್ಕೆ ಉದ್ಧಾರ ಹಾಕುಂತನ ಹೊಂಟಾರ. ಆದ್ರೆ ಇವರೆಲ್ಲರೂ ಉದ್ಧಾರ ಆಗಕ್ ಕಾರಣ ಆಗಿರೋ ರೈತ ಮಾತ್ರ ಯಾವ ಜಾಗದಾಗ ನಿಂತಿರ್ತಾನ ಅಲ್ಲೇ ನಿಂತಿರ್ತಾನ. ಇಲ್ಲಿ ಕಷ್ಟಪಡೋರು ಯಾರು, ಲಾಭ ಮಾಡ್ಕೋತಿರೋರು ಯಾರು, ಇದನ್ನೆಲ್ಲ ಯಾವ ಸಮಿತಿ ಎಲ್ಲಿ ವರದಿ ಮಾಡಿ ಏನ್ ಫಲ ಕೊಟ್ಟೈತೆ ನನಗಂತೂ ತಿಳಿದಿಲ್ಲ ಮೇಡಮ್ ಇಲ್ಲಿ ತನಕ. ನಮ್ಮ ರಾಜ್ಯದ ಯಾವ್ದ್ಯಾವ್ದೋ ಮೂಲೆಗಿಂತ ಇನ್ಯಾವುದೋ ಮೂಲೆಗೆ ರೈತರು ಲೋಡ್ಗಟ್ಲೆ ಈರುಳ್ಳಿನ ಮಾರಕಂತ ತಂದ್ರ ಮಾರ್ಕೆಟ್ನಾಗ ರೇಟ್ ಯಾವ ಲೆವೆಲ್ಗೆ ಇರುತ್ತಂದ್ರ ಮಾಲ್ ಹೇರ್ಕೊಂಬಂದಿರೋ ಲಾರಿ ಬಾಡಿಗೆ ಸಹಿತ ಕಟ್ಟಕ್ ಹಂಗಿಲ್ಲ ಅವ್ರಿಗೆ. ಎಷ್ಟೋ ಮಂದಿಗೆ ವಾಪಸ್ ಊರಿಗೆ ಹೋಗ್ಬೇಕಂದ್ರ ಬಸ್ ಚಾರ್ಜ್ ಕಿಸೆದಾಗ ರೊಕ್ಕ ಇರಂಗಿಲ್ಲ ಮೇಡಮ್. ಕದ್ದು ಟ್ರೈನ್ ಪೆಕ್ಕೆನ ಕುಂತು ಕಣ್ಣೀರ್ ಇಟ್ಕೊಂತ ರೈತರು ಹೋಗಮಂದ ಅದ ದಿವ್ಸ ರಾತ್ರಿನ ನಾವು ನೀವೆಲ್ಲ ಯಾವುದೋ ಒಂದು ಸೂಪರ್ ಮಾರ್ಕೆಟ್ನಾಗ ಅದೋ 1 ಕೆಜಿ ಈರುಳ್ಳಿಗೆ 40 ರೂಪಾಯಿ 50 ರೂಪಾಯಿ ಕೊಟ್ಟು ಖರೀದಿ ಮಾಡ್ತಿರ್ತೀವಿ. ನಮ್ಮ ಪರಿಸ್ಥಿತಿ ಹೆಂಗಿರೋದಕ್ಕ ರೈತರೆಲ್ಲರೂ ಒಕ್ಕಲ್ತನ ಬಿಟ್ಟು ದೊಡ್ಡ ದೊಡ್ಡ ಸಿಟಿ ಸೇರ್ಕೊಳಕತ್ತಾರ. ಒಳ್ಳೆ ಬೆಲೆನೋ ಕೆಟ್ಟ ಬೆಲೆನೋ ಅದನ್ನ ಡಿಸೈಡ್ ಮಾಡೋರು ಯಾರಾಗ್ಬೇಕು madam?
Excuse me, APMC ಇದೆ, ಮಾರ್ಕೆಟ್ ಇದೆ, ಇದೇ ಅಲ್ವಾ ಸದ್ಯಕ್ಕಿರೋ ಸಿಸ್ಟಮ್ ಸರ್?
ನೀವು ಹಾಕೊಂಡ್ರೆ ಶರ್ಟ್ ಬ್ರ್ಯಾಂಡೆಡ್ ಅಲ್ಲ?
ಯಾ.
ಆ ಶರ್ಟ್ ತೊಗೊಳಕ್ ಶೋರೂಮ್ಗೆ ಹೋಗಿರ್ತೀರಿ, ಅದ್ರ ಮ್ಯಾಗ ಒಂದು ರೇಟ್ ಇರ್ತೈತೆ. ಅದನ್ನ ಯಾರು ಡಿಸೈಡ್ ಮಾಡ್ತಾರೆ ಸರ್, ನೀವಾ ಇಲ್ಲ ತಯಾರು ಮಾಡೋ ಕಂಪ್ನಿಯವರ? ಇಲ್ಲಿರೋರು ಯಾರಾದರೂ ಇನ್ಕ್ಲೂಡಿಂಗ್ you madam, ಇದ್ರಾಗ 5 ರೂಪಾಯಿ ತಗೋರಿ, 1 ಕೆಜಿ ಈರುಳ್ಳಿ ಬೆಳಕ್ ತೋರಿಸ್ರಿ. ಕಷ್ಟಕ್ಕೆತ್ತಲ್ಲ. ಹೋಗ್ಲಿ, ನಮ್ಮ ರೈತರು ಈರುಳ್ಳಿ ಟೊಮೆಟೊನ ರೋಡಿಗೆ ಚೆಲ್ಲುವಂಗ ಯಾವತ್ತರ ಈ ಚಿಪ್ಸು, ಚಾಕ್ಲೇಟು, ಕೋಲ್ಡ್ ಡ್ರಿಂಕ್ಸು ಇದನ್ನೆಲ್ಲ ತಯಾರು ಮಾಡೋ ಕಂಪ್ನಿಯವರು ನಮ್ಗೆ ಚಲೋ ರೇಟ್ ಸಿಕ್ಕಿಲ್ಲ ಅಂತ ಯಾವತ್ತರ ರೋಡಿಗೆ ಚೆಲ್ಲೋಗಿರೋ ಉದಾಹರಣೆ ಅದವು? Is there any example?
ನೋಡಿ, ನೀವ್ ಹೇಳೋ ಎಲ್ಲ ಸಮಸ್ಯೆಗಳ ಬಗ್ಗೆ ನಮಗೂ ಗೊತ್ತಿದೆ. ಅದೇನು ಅಂದ್ರೆ, ಇದ್ರ ಬಗ್ಗೆ ನಿಮ್ಮ ಮುಂದಿನ ವಿಚಾರ ಏನು?
ನೀವೇನ್ ಕೆಲಸ ಮಾಡ್ತೀರಿ ಸರ್?
Government job.
ಏನಿಲ್ಲ ಸರ್, ಸರ್ಕಾರದವರು ವ್ಯವಸಾಯನೂ ಒಂದು ಗೌರ್ಮೆಂಟ್ ನೌಕರಿ ಅಂತ ಹೇಳಿ ಡಿಕ್ಲೇರ್ ಮಾಡ್ಬಿಡ್ಲಿ. ನಿಮ್ಗೆ ವಿಚಾರ, ನಾವು ಮುಂಜಾನೆ 10 ಗಂಟೆಗೆ ಹೊಲಕ್ಕೆ ಹೋಗ್ತೀವಿ, ದುಡ್ಡು ಸಂಜೆ ಮುಂದೆ 5ಕ್ಕೆ ಮನೆಗೆ ಬರ್ತೀವಿ. ಸಂಡೇ ಒಂದ್ ದಿವ್ಸ ಸುಟಿ, ತಿಂಗಳ ಬೇಸಿಕ್ಕು TA DA HRA ಅಂತ ಅನ್ಕೊಂಡು ಅದನ್ನೂ ಫಿಕ್ಸ್ ಮಾಡ್ಬಿಡ್ಲಿ, ಬರೋಬ್ಬರಿ ಆಕೈತಲ್ಲ.